ಅವಾಗ ಇದು ಅಡ್ಗೆ ಮನೆ, ಅದು ಹಾಲು. ಈ ಮನೆಯಲ್ಲಿ ಅಡ್ಗೆ ಮಾಡಿ ಊಟ ಮಾಡಿ ಮಕ್ಳು ಕರ್ಕೊಂಡ್ ಬ- ಮಲ್ಕೊಂತ ಇದ್ರು. ಅವ್ರ ತಂದೆಯವರು ಬಜ್ಜಿ ವ್ಯಾಪಾರ ಮಾಡೋರು. ಬರ್ತಾರೆ, ಅವ್ರ ಅಣ್ಣನೂ ಬರ್ತಾರೆ, ಅವ್ರ ತಾಯಿನೂ ಬರ್ತಾರೆ, ಅವ್ರ ತಂದೆ ತಾಯಿನೂ ಬಂದು ಹೋಗಿದ್ದಾರೆ. ವರ್ಷಕ್ಕೊಂದ್ಸಲ ಅಂತ ನನಗ್ ತಿಳಿದಂಗ ಅವ್ರು ಬಂದೇ ಬರ್ತಾರೆ, ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ನಮ್ಮ ಮನೆಯಲ್ಲಿ ದೇವಿದ ಅಪ್ಪಣೆ ಆಗಿತ್ತು, ನನ್ನನ್ನ ಈ ಜಾಗದಲ್ಲಿ ಕುಂಡಿಸ್ರಿ ಅಂತ. ಯಾಕಂದ್ರೆ ಇದು ದೇವ್ ಮೂಲೆ, ಇದು ಮಾಡಿ ಇಲ್ಲೇ ಊಟ ಮಾಡಿ ಆ ಮಕ್ಳು ಕರ್ಕೊಂಡು ಅಲ್ಲಿ ಮಲ್ಕೊಂತ ಇದ್ರು.
ಇದಿಷ್ಟೇ ಮನೆ?
ಇಷ್ಟೇ ಮನೇಲಿ ಅವ್ರು ಇದ್ದಿದ್ದು ಹ್ಮ್ ಅಂತ. ಆಮೇಲೆ ಇದೇ ಜಾಗದಲ್ಲಿ ಉಪ್ಪಿಯವ್ರು ಇದ್ರಲ್ಲ, ಅವ್ರನ್ನ ಬಿಡಿಸಿ ನಂದು ಅದೇ ದೇವಸ್ಥಾನ ಮಾಡಿ ಅಂತ ಅಮ್ಮ ಹೇಳಿದ್ದು.
Okay okay.
ನಿಮ್ ಶ್ರಮ ಏನ್ ಹಿಂದೆ ಇರುತ್ತೆ, ಆ ತಾಯಿ ಆಶೀರ್ವಾದ ಇದ್ದೇ ಇರುತ್ತೆ.
ಎಲ್ಲ ವೀಕ್ಷಕರಿಗೂ ನಮಸ್ತೆ ನಮಸ್ಕಾರ ಸ್ನೇಹಿತರೆ. ಕರ್ನಾಟಕ ಹಾಗೂ ಬೆಂಗಳೂರಿನ ಫೇಮಸ್ ಪ್ಲೇಸ್ ಅಂದ್ರೆ ಮೆಜೆಸ್ಟಿಕ್ ಮತ್ತು ಮಾರ್ಕೆಟ್. ಯಾಕಂದ್ರೆ ಈ ಸ್ಥಳ ಕರ್ನಾಟಕದ ಎಲ್ಲಾ ಜನರಿಗೂ ಗೊತ್ತಿದೆ, ಒಂದು ನೋಡಿರ್ತಾರೆ ಇಲ್ಲ ಕೇಳಿರ್ತಾರೆ. ಹಾಗೆ ಸ್ನೇಹಿತರೆ, ಕರ್ನಾಟಕ ಜನತೆ ಇಷ್ಟಪಡೋ ಅವರ ಸಿನಿಮಾಗಳ ಮೂಲಕ ನಮ್ಮನ್ನ ಮನರಂಜನೆ ನೀಡಿದ್ದಾರೆ. ನಟ, ನಿರ್ದೇಶಕ, ಮುಖ್ಯವಾಗಿ ಅಚ್ಚುಮೆಚ್ಚಿನ ವ್ಯಕ್ತಿ ಇವರು. ಕೆ ಆರ್ ಮಾರ್ಕೆಟಿನ ಚಾಮರಾಜಪೇಟೆಯ ಚಿಕ್ಕ ಮನೆಯಲ್ಲಿದ್ದವರು ಈಗ ಕರುನಾಡ ಜನತೆಯ ಮನದಲ್ಲಿದ್ದಾರೆ. ಅವರ ವಿಶೇಷವಾದ ನಿರ್ದೇಶನ ಹಾಗೂ ಅಭಿನಯ ನಮ್ಮನ್ನ ನಾವೇ ನೋಡೋ ಹಾಗೆ ಮಾಡುತ್ತೆ. ಅವರ ಡಿಫ್ರೆಂಟ್ ಆಲೋಚನೆ ನಮಗೆಲ್ಲರಿಗೂ ಆಶ್ಚರ್ಯ ತರಿಸುತ್ತೆ. ಹೌದು, ಇದು ನಿಜ ಅಲ್ವಾ ಅಂತಾನೂ ಅನ್ಸುತ್ತೆ. ಬನ್ನಿ ಸ್ನೇಹಿತರೆ, ಅವರು ಇದ್ದ ಆ ಮನೆ, ಮನೆಯಂತಿರುವ ದೇವಸ್ಥಾನ ನೋಡೋಣ. ಎಲ್ರಿಗೂ ನಮಸ್ತೆ ನಮಸ್ಕಾರ ಶುಭೋದಯ. ಇವತ್ತು ನಾವು ನಿಮ್ಮೆಲ್ರಿಗೂ ಒಂದು ಸ್ಪೆಷಲ್ ಮನೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಆ್ಯಕ್ಚುಲಿ ಅದು ದೇವಸ್ಥಾನ ಅಲ್ಲ, ಆ್ಯಕ್ಚುಲಿ ಅದು ಎರಡೂ ಕೂಡ. ಸೊ ನಿಮಗೆ ಸ್ವಲ್ಪ ಕನ್ಫ್ಯೂಸ್ ಆಗಿರ್ಬೋದು ಏನು ಅಂತ. ಈ ಮನೇಲಿ ಇದ್ದರು ಇವತ್ತು ಈಗಿನ ಕರ್ನಾಟಕದ ನಮ್ಮ ಕರುನಾಡಿನ ದೊಡ್ಡ ಸೆಲೆಬ್ರಿಟಿ ಸ್ಟಾರ್ ಆಗಿದ್ದಾರೆ. ನೀವು ಮೆಚ್ಚಿನ ನಟ ಆ್ಯಕ್ಚುಲಿ ಅವರು. ಅವರ ಒಂದು ಸುಮಾರು ಹಲವಾರು ಅವು ಮಾಡಿರೋ ಎಲ್ಲ ಸಿನಿಮಾನು ನಿಮಗೆ ತುಂಬಾನೇ ಇಷ್ಟ. ನಾವು ಅದನ್ನ ಆ, ಆ ಮನೇನ ರಿಯಲ್ ಆಗಿ ನಿಮಗೆ ತೋರಿಸ್ಬೇಕು ಅಂತ ಬಂದಿದ್ದೀವಿ. ಇಷ್ಟೊತ್ತಿಗೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಈಗ ಆ ಮನೆನ ಜೊತೆಗೆ ದೇವಸ್ಥಾನನ ನೋಡೋಣ ಬನ್ನಿ.
ಓಂ ಬ್ರಹ್ಮಾನಂದ ಓಂಕಾರ.
ಹೌದು, ಮಾತಂಗಿ ತಾಯಿ ಇನ್ನಾಕುದೋ ಹೌದೋ ಹೌದೋ, ಜೋಗಳ ಬೈ ಸತ್ಯವ ಇನ್ನಾಕುದೋ ಹೌದೋ ಹೌದೋ.
ನಮಸ್ತೆ.
ನಮಸ್ಕಾರ.
ಆ್ಯಕ್ಚುಲಿ ತುಂಬಾನೇ ಖುಷಿ ವಿಚಾರ.
ಆ, ಒಂದು ಆ, ಮನೆ ದೇವಸ್ಥಾನ ಆಗೋದು ತುಂಬಾನೇ ಅದ್ಭುತದಲ್ಲಿ ಅದ್ಭುತ.
ಹ್ಮ್
ಆ, ಸುಮಾರು ದೇವಸ್ಥಾನ ಅಕ್ಕಪಕ್ಕ ಮನೆ ಮಾಡ್ಕೊಂಡಿರ್ತಾರೆ. ಆಕ್ಚುಲಿ ಈ ಈ ಒಂದು ಮನೆ ಬಗ್ಗೆ ಉಪ್ಪಿ ಸರ್ ಕೂಡ ಹೇಳಿದ್ರು, ಆ, ಇದ್ರ ಬಗ್ಗೆ ನಾವು ಆ, ಇಲ್ಲಿದ್ವಿ ಅಂತ. ಸೊ ಅದು ಫೈಂಡ್ ಔಟ್ ಮಾಡ್ಕೊಂಡು ವಿಡಿಯೋ ಮಾಡಲೇಬೇಕು ಅಂತ ಸುಮಾರು ಸತಿ ಅಲ್ಲಿ ಇಲ್ಲಿ ಸುಮಾರು ಸತಿ ಹುಡ್ಕಾಡಿ ಆ, ಕೊನೆಗೂ ಬಂದು ಇಲ್ಲಿ ತಲುಪಿದ್ದೀವಿ. ಆ, ಈ ಮನೆ ಬಗ್ಗೆ, ದೇವಸ್ಥಾನದ ಬಗ್ಗೆ ಹೇಳಿ ಅಂತ.
ನೈನ್ಟೀನ್ ಸೆವೆಂಟಿ ಏಯ್ಟ್ ಅಲ್ಲಿ ಅವ್ರ ತಾಯಿ ತಂದೆ ಇಲ್ಲಿ ಈ ಮನೆಗೆ ಇದೇ ಇದೇ ಜಾಗ ದೇವ್ರ ಹಿಂಗ್ ಕುಣ್ಸಿದೀವಿ, ಇದೇ ಜಾಗದಲ್ಲಿ ಅವ್ರ ಅಡಿಗೆ ಮನೆ ಇತ್ತು.
ಹಾಂ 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 ಓಕೆ ಓಕೆ
ಅಡಿಗೆ ಮನೆ ಇತ್ತು. ನೈನ್ಟೀನ್ ಸೆವೆಂಟಿ ಏಯ್ಟ್ ಅಲ್ಲಿ ಅವ್ರ ತಾಯಿ ತಂದೆ ಹದಿನೈದು ರೂಪಾಯಿಗೆ ಈ ಮನೆಗೆ ಬಾಡಿಗೆಗೆ ಬಂದ್ರು.
ಓಕೆ ಹಾಂ
ಹದಿನೈದು ರೂಪಾಯಿಗೆ ಬಂದವರು ಇದ್ರು, ಒಂದ್ ಏಳು ಎಂಟು ವರ್ಷ ಇದ್ರು
ಓ ಬಾ ಓಕೆ
ಇದ್ರು. ಅವಾಗ ಇದು ಅಡ್ಗೆ ಮನೆ, ಅದು ಹಾಲು. ಈ ಮನೆಯಲ್ಲಿ ಅಡ್ಗೆ ಮಾಡಿ ಊಟ ಮಾಡಿ ಮಕ್ಳು ಕರ್ಕೊಂಡ್ ಮಲ್ಕೊಂತ ಇದ್ರು. ಅವ್ರ ತಂದೆಯವರು ಬಜ್ಜಿ ವ್ಯಾಪಾರ ಮಾಡೋರು, ಅಲ್ಲಿ ಅಂಗಡಿ ಹಾಕೊಂಡಿದ್ರು.
ಓಕೆ ಹಾಂ ಹಾಂ ಓಕೆ
ಅವ್ರ ತಾಯಿಯವರು ಸ್ಟೀಲ್ ಸಾಮಾನು ಅಂಗಡಿ ವ್ಯಾಪಾರ ಮಾಡ್ತಾ ಇದ್ರು.
ಹಾಂ ಹಾಂ
ಅವ್ರು ಆ ಕಡೆ ಬ್ರಾಹ್ಮಣರು ಅವರು ಅವರು ಅದನ್ನ ಮಾಡ್ತಾ ಇಲ್ಲಿ ವಾಸ ಇದ್ರು.
ಹಾಂ ಹ್ಞೂ ಓಕೆ
ಹದಿನೈದು ರೂಪಾಯಿಗೆ ಇದ್ರು. ಆಮೇಲೆ ಸ್ವಲ್ಪ ಚೆನ್ನಾಗಿ ಓದಿ ಬೆಳೆದ್ಮೇಲೆ ಇಲ್ಲಿ ಎದುರುಗಡೆಗೆನೆ ಬೇರೆ ಬಿಲ್ಡಿಂಗ್ಗೆ ಒಂದ್ ಏಳೆಂಟು ವರ್ಷ ಆದ್ಮೇಲೆ ಅವ್ರು ಹೋದ್ರು.
ಓಕೆ ಓಕೆ
ಅಂದ್ರೆ ಉಪ್ಪಿ ಅಣ್ಣ ಅವರು ನನಗ್ ತಿಳ್ದಂಗೆ ನಾ ನಮ್ಮ ಅಣ್ಣನ ವಯಸ್ಸವರು, ಆ ನಮ್ ಜೊತೆ ನಮ್ಮ ಅಣ್ಣನ ಜೊತೆ ಎಲ್ಲ ಆಟ ಆಡಿ ನಮ್ಮ ಮನೆಯಲ್ಲೆಲ್ಲ ಬೆಳ್ದವ್ರು. ಆತರ ನಮ್ ತಾಯಿಯವರು ಹೇಳ್ತಾ ಇದ್ರು, ಉಪ್ಪಿ ಅಣ್ಣನೂ ಬರ್ತಾರೆ, ಅವ್ರ ಅಣ್ಣನೂ ಬರ್ತಾರೆ, ಅವ್ರ ತಾಯಿನೂ ಬರ್ತಾರೆ, ಅವ್ರ ತಂದೆ ತಾಯಿನೂ ಬಂದು ಹೋಗಿದ್ದಾರೆ.
ಹಾಂ ಹಾಂ ಹಾಂ
ವರ್ಷಕ್ಕೊಂದ್ಸಲ ಅಂತ ನನಗ್ ತಿಳ್ದಂಗೆ ಅವ್ರು ಬಂದೇ ಬರ್ತಾರೆ, ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಹಾಂ
ನಮ್ಮ ಮನೇಲಿ ದೇವಿದ ಅಪ್ಪಣೆ ಆಗಿತ್ತು, ನನ್ನನ್ನ ಈ ಜಾಗದಲ್ಲಿ ಕುಂಡಿಸ್ರಿ ಅಂತ.
ಹಾಂ
ಯಾಕಂದ್ರೆ ಇದು ದೇವ್ ಮೂಲೆ, ಇದು ಕುಬೇರ್ ಮೂಲೆ ಇದು.
ಹಾಂ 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 ಸರಿ.
ಆಕ್ಚುಲ್ ಆಗಿ ಆ ಯಮ್ಮ ಬಂದು ಅಲ್ಕೊ ಅಂದ್ರೆ ಅವ್ರ ಅದೃಷ್ಟ ತುಂಬಾ ಚೆನ್ನಾಗಿದೆ.
ಓಕೆ ಓಕೆ ಓಕೆ
ಅವರು ಒಂದ್ ದೇವಿ ಜಾಗದಲ್ಲಿ ಇದ್ದು ಹೋಗಿ ಹೋಗಿದ್ದಾರೆ.
ಇದು ಅವರು ಹಾಂ ಹಾಂ ಹಾಂ
ಅವ್ರ ಅದೃಷ್ಟ ಹಂಗೆ ಚೆನ್ನಾಗೇ ಇರುತ್ತೆ ಯಾವಾಗ್ಲೂ. ಅವ್ರು ಚೆನ್ನಾಗಿದೆ, ಅವ್ರಿಗೆ ಹಂಗೆ ಆಶೀರ್ವಾದನೂ ಇದೆ.
ಹಾಂ ಹಾಂ
ಹಂಗಾಗಿ ಅವ್ರು ಯಾವತ್ತೂನು ಚೆನ್ನಾಗಿರ್ತಾರೆ. ಯಾಕಂದ್ರೆ ಈ ಮನೇಲಿ ಯಾರು ಇದ್ದು ಹೋಗಿದಾರಲ್ಲ ಅವರೆಲ್ಲ ಸ್ವಂತ ಮನೆ ಮಾಡ್ಕೊಂಡು ಚೆನ್ನಾಗಿದ್ದು ಹೋಗ್ತಾರೆ.
ಓಕೆ ಓಕೆ ಓಕೆ
ಆ ತರ. ಯಾಕಂದ್ರೆ ಒಂದ್ ದೇವಿ ಅನುಗ್ರಹ ಇದೆಯಲ್ಲ, ಅದು ಅವ್ರನ್ನ ಕಾಪಾಡ್ತಾ ಇರುತ್ತೆ ಯಾವಾಗ್ಲೂ. ಸೆವೆಂಟಿ ಫೋರ್ ಅಲ್ಲಿ ಹಂಗ್ ತಗೊಂಡಿದ್ರು, ಏಟ್ ಅಲ್ಲಿ ಮಾಡ್ಸಿದ್ಮೇಲೆ ರೆಡ್ ಆಕ್ಸೈಡ್ ಅವಾಗ ಅವಾಗ ಇದೆಲ್ಲ ಗ್ರಾನೈಟ್.
ಓಕೆ ಹಾಂ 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 ಓಕೆ ಸರಿ ಸರಿ ಹೌದು.
ಈಗ ನಾವು ದೇವಿಗೋಸ್ಕರ ಎಲ್ಲ ಒಡೆದು ಕಟ್ಟಿಸ್ಕೊಂಡಿರೋದು ಇದನ್ನ. ಈ ಅದು ಈ ಜಾಗನೇ ಉಪಯೋಗ ಇದ್ದಿದ್ದು.
ಹಾಂ
ಅಡ್ಗೆ ಮನೆ ಇಷ್ಟೇ ಇದ್ದಿದ್ದು, ದೊಡ್ಡದು ಇರ್ಲಿಲ್ಲ ಅದು.
ಹಾಂ ಓಕೆ ಓಕೆ
ಇಷ್ಟೇ ಅಡ್ಗೆ ಮನೇಲಿ ಇಷ್ಟೇ ಹಾಲಲ್ಲಿ ಇದ್ರು.
ಹಾಂ ಹಾಂ
ಅವ್ರ ತಾಯಿ ತಂದೆ ತಾಯಿಯವರ ಅಡ್ಗೆ ಮಾಡಿ ಇಲ್ಲೇ ಊಟ ಮಾಡಿ ಆ ಮಕ್ಳು ಕರ್ಕೊಂಡು ಅಲ್ಲಿ ಮಲ್ಕೊಂತ ಇದ್ರು.
ಹಾಂ ಇದಿಷ್ಟೇ ಮನೆ?
ಇಷ್ಟೇ ಮನೇಲಿ ಅವ್ರು ಇದ್ದಿದ್ದು.
ಇಷ್ಟೇ.
ಹ್ಮ್ ಇಷ್ಟೇ ದೊಡ್ಡ ಹಿಂದೆಗಡೆದು ಅದು ಆ ಕಡೆದೆಲ್ಲ ನಾವಿದ್ವಿ ನಾವಿದ್ವಿ ಅಂದ್ರೆ ನಾವು ನಮ್ ತಾಯಿಗೆ ನಾವು ಏಳು ಜನ ಮಕ್ಳು ತಾಯಿ ತಂದೆಗೆ.
ಓಕೆ. ಹಾಂ ಓಕೆ. ಹಾಂ.
ಆ ಕಡೆ ಎಲ್ಲ ಮೇಲ್ ಬೆಡ್ರೂಮ್ ಎಲ್ಲ ಇತ್ತು, ಅದ್ರಲ್ಲೂ ನಾವೇ ಇದ್ವಿ. ಹ್ಮ್
ಕಾರಣ ಇದು ಹೇಗೆ ಆ, ಇಲ್ಲಿ ದೇವಸ್ಥಾನ ಬರೋ ತರ ಆಯ್ತು?
ಎಂಟು ವರ್ಷದ ಮಗು ಇದ್ದಾಗ ನಮ್ ತಾಯಿಯವ್ರಿಗೆ ಎಲ್ಲಮ್ಮ ತಾಯಿ ಆವಾಹನೆ ಆಗಿದ್ದು.
ಓಕೆ.
ಆವಾಗಿಂದ ನಮ್ ತಾಯಿಗೆ ನಾವು ಬಾಡಿಗೆ ಮನೇಲಿ ನಾವು ಬಾಡಿಗೆ ಮನೇಲಿ ಇದ್ವಿ. ಆವಾಗ ಅಮ್ಮ ಹೇಳಿದ್ದು, ಈ ಮನೆ ತಗೊಳ್ಳಿ ನನ್ಗೋಸ್ಕರ, ಈ ಮನೆಯಲ್ಲಿ ನಂದು ಜಾಗ ಅದು, ಈ ಮನೆಯಲ್ಲಿ ನನ್ನ ಕುಣ್ಸಿ ಪೂಜೆ ಮಾಡಿ ಅಂತ. ಆಮೇಲೆ ಇದೇ ಜಾಗದಲ್ಲಿ ಉಪ್ಪಿಯವ್ರು ಇದ್ರಲ್ಲ, ಅವ್ರನ್ನ ಬಿಡಿಸಿ ನಂದು ಅದೇ ದೇವಸ್ಥಾನ ಮಾಡಿ ಅಂತ ಅಮ್ಮ ಹೇಳಿದ್ದು.
Okay okay.
ಅದನ್ನ ಬಿಡಿಸಿ ಆ ಜಾಗನೇ ಇವತ್ತು ಒಡ್ಸಿ ಏನಾದ್ರು ಮಾಡಿ ಎಲ್ಲ ಮಾಡಿದೀವಿ ಅಂದ್ರೆ ಆ ಜಾಗ ಅಮ್ಮನ ಅಪ್ಪಣೆ ಆಗಿದ್ದಕ್ಕೇನೆ ನಾವ್ ಮಾಡಿದೀವಿ ಅದನ್ನ.
ಅಂದ್ರೆ ಅಮ್ಮನವ್ರ ಅಪ್ಪಣೆ ಆದ್ಮೇಲೆ ಈ- ಈ ಬಿಲ್ಡಿಂಗ್ ತಗೊಂಡಿದ್ ನೀವು.
ತಗೊಂಡಿದ್ದು ರೀ.
ಆಮೇಲೆ ಆ, ಈ ಮತ್ತೆ ಈ ಇದು ನೀವು ಈ ಪೋರ್ಷನ್ ನನ್ಗೆ ನನ್ನ ದೇವಸ್ಥಾನ ಆಗಿ ಬೇಕು ಅಂತ
ಹ್ಮ್ ಬೇಕು ಅಂತಾರೆ. ಅಮ್ಮ ಬಂದ್ ಕೂತ್ಕೊಂಡೆ ನಮ್ಮ ಮನೆಯಲ್ಲಿ ನಲ್ವತ್ತೆಂಟು ವರ್ಷ ಆಯ್ತು.
Okay okay.
ನಲ್ವತ್ತೆಂಟು ವರ್ಷ ಆಯ್ತು ಅಮ್ಮ ಬಂದ್ ಕೂತ್ಕೊಂಡು. ಮ- ನಾ- ಈ ಅಮ್ಮ ನಮ್ ತಾಯಿಗೆ ಎಂಟು ವರ್ಷದ ಮಗು ಇದ್ದಾಗ ಬಂದಾಗ ಈ ಕೊಡ ನಮ್ ಬಾಡಿಗೆ ಮನೆಯಿಂದಾನೇ ಇಲ್ಲಿ ತನಕ ಬಂದಿದೆ ಅದು. ಇದು ಯಾರೋ ಅಮೆರಿಕಾಗ್ ಹೋಗಿದ್ರು, ಅವ್ರಿಗೆ ಮಕ್ಳಾಗಿರ್ಲಿಲ್ಲ ಇಪ್ಪತ್ತೊಂದ್ ವರ್ಷ. ನನ್ ಗಂಡ್ ಮಗು ಅದ ಗಣೇಶನ್ ಮಾಡಿಸ್ಕೊಡ್ತೀನಿ ಅಂದ್ರು, ಅವ್ರು ಗಣೇಶನ್ ಮಾಡಿಸ್ಕೊಟ್ರು.
ಹಾ
ಜಮದಗ್ನಿ ಪರಶುರಾಮನ್ನ ಯಾರೋ ಇವ್ರ ಯಜಮಾನ್ರು ಜಮದಗ್ನಿ ಅವ್ರ ಯಜಮಾನ್ರು, ಇವ್ರ ಮಗ ಪರಶುರಾಮ, ಎಲ್ಲಮ್ಮ ತಾಯಿಯವ್ರ ಮಗ.
ಓಕೆ. ಎಲ್ಲ
ಅವ್ರು ಯಾರು ಮಾಡ್ಸಿಕ್ಬಿಟ್ಟು ಮೂರ್ ವರ್ಷ ಆದ್ರೂ ತಗೊಂಡ್ ಹೋಗ್ಲಿಲ್ಲ ಅವ್ರು.
ಸರಿ ಸರಿ.
ಆವಾಗ ಏನ್ ಹೇಳಿದ್ರು, ನಮ್ ತಾಯಿ ಅನ್ ಕರ್ದು ಕ ಏನ್ ಹೇಳಿದ್ರು, ನೋಡ್ರಿ ಹಿಂಗ್ ಯಾರೋ ಮಾಡ್ಸಿಟ್ಬಿಟ್ಟಿದ್ದಾರೆ, ಅವ್ರಿಗೆ ಪೂಜೆ ಮಾಡಕ್ ಆಗಲ್ಲ ಅಂತ ಅಂತ ನಾನ್ ನಿಮ್ ಮನೆ ಕೊಟ್ಬಿಡ್ತೀನಿ, ನಿಮ್ಗೆ ಇಷ್ಟ ಎಷ್ಟಿದ್ಯೋ ಅಷ್ಟ್ ಕೊಡ್ರಿ, ಮೂರ್ ಸಾವಿರ ಕೊಟ್ರು ಸಾಕು ನನ್ಗೆ, ಮಾಡಿರೋ ಖರ್ಚು ಕೊಟ್ರು ಸಾಕು ಅಂತ ಹೇಳಿದ್ರು. ಆವಾಗ ನಮ್ ತಾಯಿ ಆಯ್ತಪ್ಪ ನನ್ ಮನೆಗ್ ಬರೋ ಇಚ್ಛೆ ಇದ್ರೆ ಬರ್ಲಿ ಅನ್ಬಿಟ್ಟು ಜಮದಗ್ನಿನ ಪರಶುರಾಮ್ ಅಂತಂದು ಪ್ರತಿಷ್ಠಾಪನೆ ಮಾಡಿ ಹೋಮ ಮಾಡಿಸಿ, ಎಲ್ಲಾ ದೇವ್ರುಗಳು ಬಂದಾಗ ಹೋಮ ಪ್ರತಿಷ್ಠಾಪನೆ ಪೂಜೆ ಆಗಿದೆ. ಎಲ್ಲಾರು ಅವ್ರು ಅವ್ರೇನ್ ದೇವ್ರುಗಳು ಅಂದ್ರೆ ದೇವ್ರುಗಳು ಸಹ ಸಂಸಾರ ಸಮೇತ ಕುತ್ಕೊಳ್ಳೋದು.
ಹ್ಮ್ ಹ್ಮ್
ಅವ್ರ ಯಜಮಾನ್ರು, ಅವ್ರ ಮಕ್ಳು, ಅವ್ರ ತಂಗಿ, ಮಗ, ಈ ತರ ಸಂಸಾರ ಸಮೇತ ಕುತ್ಕೊಳ್ಳೋದು ಎಲ್ಲಾರು.
ಹ್ಮ್. ಬಹುಶಃ ಅಮ್ಮನವ್ರಿಗೆ ಅದೇನೋ ಬಯಕೆ ಆಗಿತ್ತು ಅನ್ಸುತ್ತೆ.
ಹ್ಮ್ ಪಾಪ ಅವ್ರದ್ ಸ್ವಲ್ಪ ಅಂತ, ನಮ್ ತಂದೆ ಬಿಸ್ನೆಸ್ ಮರ್ಚೆಂಟು, ಬೆಲ್ಲದ ಮಂಡಿ ನಮ್ದು. ಅವ್ರದ್ದು ಅಂತ ಬಿಸ್ನೆಸ್ ಏನಿರ್ಲಿಲ್ಲ ಪಾಪ, ಬಡತನ ಇದ್ರೂನು ಅವ್ರದ್ದು ಒಂದ್ ಒಳ್ಳೆ ಜೀವನ. ಅವ್ರ ತಂದೆ ಪಾಪ ಆ ಬಿಸ್ನೆಸ್ ಅಲ್ಲಿ, ತಾಯಿ ಸ್ಟೀಲ್ ಅಂಗಡಿ ಬಿಸ್ನೆಸ್ ಅಲ್ಲಿ. ಸ್ವಂತ ಮನೆ ಅಂತ ಇದು ಒಬ್ರು ರೆಡ್ಡಿ ಅಂತಾರಲ್ಲ, ಅವ್ರ ಮನೆ ಇದು.
ಹ್ಮ್ ಹ್ಮ್ ಹೌದು.
ಆ ಬ್ರಾಹ್ಮಣರು ರೆಡ್ಡಿಸ್ ಇರ್ತಾರೆ ನೋಡ್ರಿ, ಅವ್ರ ಮನೆ ಇದು.
ಹ್ಮ್ ಹ್ಮ್ ಹೌದು.
ಅವ್ರು ನಮ್ಗೆ ಆ ಕಾಲಕ್ಕೆ, ಆ ಕಾಲಕ್ಕಂದ್ರೆ ಐವತ್ತು ವರ್ಷದ ಹಿಂದೆ ನಮ್ಗೆ ಆ ಒಂದು ಲಕ್ಷ ಇದು ಅವಾಗ ರೇಟ್ ಅಷ್ಟೇ.
ಹೌದು. ಒಬ್ಬ ಆ ಕಾಲಕ್ಕೆ ಒಂದ್ ಲಕ್ಷ, ಒಂದ್ ಲಕ್ಷ ಅಂದ್ರೆ ಒಂದ್ ಕೋಟಿ ಲೆಕ್ಕ.
ಒಂದು ಲಕ್ಷ ಇದು ಅವಾಗ ರೇಟ್. ಹ್ಮ್ ಇವಾಗ ಕೋಟಿ ಲೆಕ್ಕ, ಅವಾಗ ಲಕ್ಷ, ಒಂದೇ ಒಂದ್ ಲಕ್ಷಕ್ಕೆ ಅಮ್ಮಂಗೋಸ್ಕರ ಈ ಜಾಗ ಕೊಟ್ರು ಅವರು.
ಹ್ಮ್.
ಅವಾಗ ಬಾಡಿಗೆಗಿದ್ರು ಉಪೇಂದ್ರ ಅವರು. ಅವಾಗ ನಾವು ಖಾಲಿ ಮಾಡ್ಸೋ ಪರಿಸ್ಥಿತಿ ನಮ್ ದೇವ್ರಿಗೋಸ್ಕರ ಬೇಕಾಗಿತ್ತು. ಆಮೇಲೆ ನಾವು ನೋಡಿ ಏಳ್ ಜನ ಮಕ್ಳಲ್ಲ, ಬಾಡಿಗೆ ಮನೆಯಿಂದ ನಮ್ದು ಚಿಕ್ಕದಾಗಿತ್ತು, ಇರಕ್ಕಾಗಲ್ಲ ಅಂದ್ಬಿಟ್ಟು ಆ ಬಂದ್ಬಿಟ್ವಿ ನಾವು. ಆಲ್ಟ್ರೇಷನ್ ಎಲ್ಲ ಮಾಡ್ಕೊಂಡು ದೇವ್ರ ಜಾಗ ಎಲ್ಲ ರೆಡ್ ಆಕ್ಸೈಡ್ ಇತ್ತು ಮೊದ್ಲು, ಶೀಟ್ ಹಾಕೊಂಡಿದ್ವಿ.
ಹಾ
ಶೀ ಅವರು ಶೀಟ್ ಮನೆಯಲ್ಲೇ ಇದ್ದಿದ್ದು.
ಹಾ.
ನಾವು ಸ್ವಲ್ಪ ವರ್ಷ ಇದ್ವಿ ಶೀಟ್ ಮನೇಲಿ ಬಂದು.
ಈ ಹತ್ತು ಹತ್ತು ವರ್ಷ ನಲ್ವತ್ತು ವರ್ಷ ಇದ್ವಿ, ಇವಾಗೆ ಹತ್ತು ವರ್ಷ ಆಯ್ತು ಈ ಮನೆ ಹೊಸ ಮನೆ ಕಟ್ಟಿ.
ಬಿಡ್ಬೇಕಾದ್ರೆ ಬಹುಶಃ ಇದು ಎಲ್ಲ ಗೊತ್ತಿರಲ್ಲ ಅನ್ಕೊಂತೀನಿ.
ಹ್ಮ್
ಆಮೇಲೆ ಒಂದಷ್ಟು ವರ್ಷ ಆದ್ಮೇಲೆ ಅವ್ರಿಗೆ ಏನೋ ಒಂದು ಆಶ್ಚರ್ಯ ಆಗಿತ್ತು.
ಹ್ಮ್ ಆಶ್ಚರ್ಯ ಆಗಿತ್ತು. ಹೌದು, ಈ ಮನೇಲಿ ಇದ್ವಿ ಅಂತ ಅವಾಗ ಅವಾಗ ಬಂದು ಅವ್ರ ತಾಯಿ ತಂದೆ, ಅವ್ರ ಅಣ್ಣ, ಅವ್ರ ಅತ್ತಿಗೆ, ಉಪೇಂದ್ರ ಅವರು, ಉಪೇಂದ್ರ ಅವ್ರ ಮಿಸ ಮಿಸಸ್ಸು ಬಂದಿದ್ದಾರೆ.
ಹೌದು. ಹ್ಮ್.
ಎಲ್ಲಾರು ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿದ್ದಾರೆ. ಬಂದು ವರ್ಷಕ್ಕೊಂದ್ಸಲನು ಬಂದು ಹೋಗ್ತಾ ಇರ್ತಾರೆ.
ಹ್ಮ್.
ನೋಡಿ, ಅವ್ರ ಮನ್ಸು ಯಾವಾಗ ದೇವಿ ಕೊಡ್ತಾಳೋ ಅವಾಗ ಬರ್ತಾರೆ. ಅದೆಲ್ಲ ಇಲ್ಲ, ಅದೇ ಆ ದೇವಿ ಕೈ ಇಚ್ಛೆ ಹೆಂಗಿದೆಯೋ ಹಂಗಿರುತ್ತೆ.
ಹ್ಮ್.
ಯಾಕಂದ್ರೆ ಇನ್ನೊಂದು ನಾವು ಇರೋ ಮನೆ ಅನ್ನೋದಿರುತ್ತೆ. ನಾವ್ ಚಿಕ್ಕ ಮಕ್ಳಲ್ಲಿ ನೀವ್ ಎಷ್ಟೇ ಇದಾಗ್ಬಿಟ್ರಿ, ಸ್ವಂತ ದೊಡ್ಡ ಮನೆಗೆ ಹೋಗ್ಬಿಟ್ರಿ, ನಾವ್ ಚಿಕ್ಕವರಿದ್ದಾಗ ಇಂಥ ಮನೆಯಲ್ಲಿ ಇದ್ವಿ ಅನ್ನೋದು ಈ ಮನ್ಸಲ್ಲಿ ಯಾವಾಗೂ ಇರುತ್ತೆ.
ಹಾ, ಹೌದು. ಬಾಡಿಗೆ ಮನೆ. ಹಾ. ಈ ಹೌದು ಹೌದು. ಮನೆ ನಾವ್ ಇದ್ದಿದ್ದು, ಇಲ್ಲೇ ಆಟ ಆಡಿದ್ದು, ನಾವು ಬೆಳೆದಿದ್ದು, ಹೌದಲ್ವಾ?
ಹ್ಮ್ ಹ್ಮ್
ಈ ಈ ರೋಡಲ್ಲೇ ಸ್ಕೂಲಿಗೆಲ್ಲ ಹೋಗ್ ಹೋಗ್ತಾ ಇದ್ದಿದ್ದು ಅನ್ನೋದು ಒಂದು ಏನೋ ಒಂದು ಒಂಥರ ಖುಷಿ ಇರುತ್ತೆ.
ಹ್ಮ್ ಅದಿದೆ ಅವ್ರಿಗಿದೆ, ಉಪೇಂದ್ರ ಅವ್ರಿಗಿದೆ.
ಹಾ, ಹೌದು ಹೌದು ಹೌದು.
ನಾವ್ ಈ ಮನೇಲಿ ಇದ್ವಿ, ನಾ ನಾವ್ ಇರೋ ಮನೆ ಇವಾಗ ದೇವಸ್ಥಾನ ಆಗಿದೆ, ಅದೆಲ್ಲ ಇದೆ ಅವ್ರ ಮನ್ಸಲ್ಲಿ, ಅದೆಲ್ಲ ಇದೆ.
ಹಾ ಹಾ.
ಆ ಬಂದು ವರ್ಷಕ್ಕೊಂದ್ಸಲ ಪೂಜೆ ಮಾಡಿಸ್ಕೊಂಡು ಅವ್ರ ಕಾಣಿಕೆ ಏನಿದೆ ಅದ್ ಹಾಕ್ಬಿಟ್ಟು ಹೋಗ್ತಾರೆ.
ಹ್ಮ್. ಹ್ಮ್.
ಯಾಕಂದ್ರೆ ಅವ್ರಿಗೆ ಅವ್ರು ಮರ್ತಿಲ್ಲ.
ಹ್ಮ್.
ಬಡತನ ಬ ಸಿರಿತನ ಬಂದ್ರೆ ಬಡತ ಬಡತನ ಜೀವನ ಮರಿಬಾರ್ದು ಅಂತಾರಲ್ಲ, ಆತರ ಯಾವ್ದು ಮರ್ತಿಲ್ಲ. ಬಂದ್ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಹ್ಮ್. ಹ್ಮ್.
ಯಾಕಂದ್ರೆ ದೇವ್ರನ್ನ ಮರ್ತ್ರೆ ನಮಗ್ ಜೀವನ ಇಲ್ಲ.
ದೇವ್ರು.
ಯಾಕಂದ್ರೆ ಸೃಷ್ಟಿನೇ ಅವಳು ಮಾಡಿರ್ತಾಳಲ್ವಾ, ಹಂಗಾಗಿ ಅವ್ರ ಋಣ ಇತ್ತು.
ಹ್ಮ್.
ಎಲ್ಲಮ್ಮನ ಮನೇಲಿ ಇರೋದು ಅವ್ರ ಋಣ ಇತ್ತು.
ಹ್ಮ್. Thank you madam, ಒಂದು ಅವಕಾಶ ಕೊಟ್ಟಿದ್ದೀರಾ.
ನಿಮ್ ಶ್ರಮ ಏನ್ ಹಿಂದೆ ಇರುತ್ತೆ, ಆ ತಾಯಿ ಆಶೀರ್ವಾದ ಇದ್ದೇ ಇರುತ್ತೆ. ಗಜಾನನಂ ಭೂತಗಣಾಭಿಷಿತಂ ಕಪಿತ್ತಜಂಬೂಫಲಸಾರ ಭಕ್ಷಿತಂ ಉಮಾಸೂತನಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ತೌಪಾದ ಪಂಕಜಂ. ಓಂ ಶ್ರೀ ಶಿರ್ಡಿ ಸಾಯಿಬಾಬಾ ನಮಃ. ಶ್ರೀ ಆಂಜನೇಯ ಸ್ವಾಮಿ ನಮಃ. ಉದೋ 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 ಎಲ್ಲಮ್ಮ ನಿನ್ನಾಕುದೋ ಉದೋ ಉದೋ ಮಾತಂಗಿ ತಾಯಿ ಇನ್ನಾಕುದೋ ಉದೋ ಉದೋ ಜಗಳ ಬೈ ಸತ್ಯವ ಇನ್ನಾಕುದೋ ಉದೋ ಉದೋ ಪರಶುರಾಮ ಇನ್ನಾಕುದೋ ಉದೋ ಉದೋ ಜಮದಗ್ನಿ ಇನ್ನಾಕುದೋ ಉದೋ ಉದೋ ಯಾಕ್ಳಿಗೆ ಜೋಗವ್ವ ಎಕ್ಕಯ್ಯ ಜೋಗಯ್ಯ, ಯಾಕ್ಳಿಗೆ ಜೋಗವ್ವ ಎಕ್ಕಯ್ಯ ಜೋಗಯ್ಯ ಉದೋ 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 ಅಂದರ್ ಮನಿ ಉದ್ಧಾರ ಮಾಡುವ ತಾಯಿ ಉದೋ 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 ಉದೋ. ಓಂ ಶ್ರೀ ಪಾರ್ವತಿ ಪತಿಯ ರ ರ ರ ರ ರ ಮಹಾದೇವ್.
ಮಹಾದೇವ.
ನೋಡಿ, ದೇವ್ರು ಒಳ್ಳೇದ್ ಮಾಡ್ಲಿ.
Thank you.
ನಮ್ಮ ತಾಯಿ ತಂದೆಯವರು ಇವರೇನೆ ಉಪೇಂದ್ರ ಅವ್ರ ತಾಯಿ ತಂದೆಗೆ ಮನೆ ಬಾಡಿಗೆ ಕೊಟ್ಟಿದ್ದು. ಎಂಟು ವರ್ಷದ ಮಗುವಿಂದ ಎಲ್ಲಮ್ಮ ತಾಯಿ ಬರ್ತಾ ಇದ್ದಿದ್ದು.
ಹಾಂ ಹಾಂ ಹಾಂ
ನಮ್ಮ ದೇವಿ ಅಪ್ಪಣ್ಣ ಅಪ್ಪಣೆ ಆದ್ಮೇಲೆ ನಮ್ಮ ತಂದೆ ತಾಯಿ ಕನ್ಸಲ್ಲಿ ಅಮ್ಮ ಬಂದು ಹೇಳಿದ್ಮೇಲೆ ನನ್ಗೆ ಈ ಮನೆಯಿಂದ ಏಳನೇ ಮನೆ ಇದು ನನ್ನ ಮನೆ, ಆ ಮನೆ ತಗೊಳ್ಳಿ ಅಂತ ಅಂತ ಹೇಳಿದ್ಮೇಲೆ ಈ ಮನೆ ತಗೊಂಡ್ರು ಅವರು.
ಹಾಂ ಹಾಂ ಹಾಂ.
ತಗೊಂಡ್ಮೇಲೆ ಉಪೇಂದ್ರ ಅವ್ರ ನಮ್ಮ ಮನೇಲಿ ಎಂಟು ವರ್ಷ ಬ ಇದ್ರಲ್ಲ, ಆವಾಗ ಅವ್ರನ್ನ ಬಿಡಿಸ್ಬಿಟ್ಟು ಆಮೇಲೆ ಇಲ್ಲಿ ನಾವು ದೇವಸ್ಥಾನ ಮಾಡಿದ್ವಿ.
ಹ್ಮ್.
ಇದು ನಮ್ಮ ತಾಯಿ ಹುಬ್ಳಿ ಕಡೆಯವರು.
ಓಕೆ ಓಕೆ ಓ ನಿಮ್ಮದು ಹುಬ್ಳಿ.
ನೀನು ಬೆಂಗಳೂರಲ್ಲಿ ನೆಲೆ ನೆಲೆಯಾಗಿ ನನ್ನ ದೊಡ್ಡ ದೇವಸ್ಥಾನ ಮಾಡಿ ನೀ ನನ್ನ ಮೆರ್ಸು ಅಂತ ಹೇಳಿದಿಕ್ಕೇನೆ ನನ್ ನಮ್ಮ ತಾಯಿ ಹುಬ್ಬಳ್ಳಿಯಿಂದ ಇಲ್ಲಿ ತನಕ, ನಮ್ಮ ತಂದೆ ಬಿಸ್ನೆಸ್ ಮೇಲೆ ಬಂದ್ರು.
ಹಾಂ ಮೇಡಮ್. ಹಾಂ ಹಾಂ ಹಾಂ. ಓಹೋ ಹೋ ಹೋ, ಸರಿ, ಓಕೆ.
ಬಂದು ಬಾಡಿಗೆ ಮನೆ ಮಾಡಿ ಅಲ್ಲಿ ಹತ್ತು ವರ್ಷ ಇದ್ದು ಈ ಮನೆಗೆ ಬಂದು ಐವತ್ತು ವರ್ಷ ಆಯ್ತು.
ನಿಮ್ಮ ಬ್ರದರ್ ನೇಮು?
ಮಹೇಶ್ ಕುಮಾರ್ ಅಂತಾರೆ.
ಮಹೇಶ್.
ಓಕೆ, ಅವರು ಸಿನಿಮಾ ಫೋಟೋಗ್ರಾಫರಾ, ಮೂವಿ?
ಸಿನಿಮಾದು ಮಾಡ್ತಾರೆ, ಆ, ಮದ್ವೆದು, ರಿಸೆಪ್ಷನ್ನು, ಆಮೇಲೆ ನಾಮಕರಣ, ಮುಂಜಿ ಇವೆಲ್ಲ ಇರುತ್ತಲ್ಲ, ಅದು ಮಾಡ್ತಾರೆ ರೀ.
ಹಾಂ, ವೆಡ್ಡಿಂಗು. ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ. ಓಕೆ ಓಕೆ ಓಕೆ.
ಬರ್ತಡೇಗಳು ಇವು ಎಲ್ಲಾನು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಸರ್ ನಮಸ್ತೆ, ಆರಾಮ ಸರ್?
ನಮಸ್ತೆ, ಆರಾಮ್.
ಮನೆ ಜೊತೆಗೆ ದೇವಸ್ಥಾನ ಎರಡು ಕೂಡ ಇದೆ ಇಲ್ಲಿ.
ಹೌದು.
ಸೊ ಈ ಮನೇಲಿ ಇದ್ದವರು ಇವು ಈಗ ಕರ್ನಾಟಕದ ರಿಯಲ್ ಸ್ಟಾರ್ ಸೂಪರ್ ಸ್ಟಾರ್ ಆಗಿದ್ದಾರೆ. ಅದ್ರ ಬಗ್ಗೆ ಹೇಳಿ.
ನಾವು ಅಂಗಡಿ ನಮ್ಮದು ಟ್ವೆಂಟಿ ನೈನ್ ಇಯರ್ಸಿಂದ ಇದೆ ಗುಡ್ಸ್ ರೋಡು.
ಹಾಂ, ಓಕೆ ಓಕೆ.
ಇವಾಗ ಇಲ್ಲಿ ರೀಸೆಂಟು ಒಂದು ತ್ರೀ ಆ್ಯಂಡ್ ಹಾಫ್ ಇಯರ್ಸ್ ಆಯಿತು ಅಂಗಡಿ ಮಾಡಿ.
ಹಾಂ ಸರ್, ಓಕೆ.
ಲಾಸ್ಟ್ ಟೈಮು ಬಂದು ಮಾತಾಡ್ಕೊಂಡು ಹೋದರು ಸಾರು.
ಹಾಂ ಹಾಂ.
ಅವರು ನಮಗೆ ಗೊತ್ತಾಗಿದ್ದು ಇಲ್ಲೇ ಹುಟ್ಟಿದ್ದು, ಇಲ್ಲೇ ಬೆಳೆದಿದ್ದು, ಇಲ್ಲೇ ದೊಡ್ಡವರಾಗಿದ್ದು, ಇಲ್ಲಿಂದಾನೇ ಎಲ್ಲ ಆಗಿರೋದು ಅಂತ ನಮಗೆ ಗೊತ್ತಾಯಿತು.
ಹ್ಞೂ ಹ್ಞೂ. ಹಾಂ ಸರ್. ಇಲ್ಲಿ ಅಂಗಡಿ ಮಾಡಿದಾಗ ನಿಮ್ಗೆ ಗೊತ್ತಿರಲಿಲ್ಲ?
ಹಾಂ ಹಾಂ ಇಲ್ಲ, ಗೊತ್ತಿರಲಿಲ್ಲ.
ಓಕೆ, ಆಮೇಲೆ ಸರ್ ಬಂದಾದ್ಮೇಲೆ.
ಆಮೇಲೆ ಅವ್ರು ಬಂದು ಹೋದ್ಮೇಲೆ ನಮಗ್ ಗೊತ್ತಾಗಿದ್ದು ಈ ತರ ಇಲ್ಲಿ ಇದ್ದಿದ್ದೀವ್ರು ಅಂತ.
ಓ, ಹಾಂ.
ಆಮೇಲೆ ಅಕ್ಕ ಕೇಳಿದ್ದಕ್ಕೆ ಇಲ್ಲೇ ಇದ್ದಿದ್ದು ಫಸ್ಟ್ ಅವರು.
ಸರ್ ಕೂಡ.
ಅವ್ರದ್ದು ಒಂದು ಫಿಲ್ಮು ಮಿಸ್ ಇಲ್ಲ.
ಹಾಂ.
ಅವ್ರದ್ದು ಆ್ಯಕ್ಟಿಂಗು, ಅವ್ರು ಮಾತಾಡೋದು, ಅವ್ರ ಸ್ಟೈಲು, ಅವ್ರು ಹಾಕೋ ಬಟ್ಟೆನ ಎಲ್ಲ ಒಂದು ಫಿಲ್ಮ್ ಹೇಳ್ತಾ ಇದೀನಲ್ಲ, ನಾನು ಯಾವಾಗಿಂದ ಫಿಲ್ಮ್ ನೋಡೋದು ಸ್ಟಾರ್ಟ್ ಮಾಡಿದೆ ಅವಾಗಿಂದ ಒಂದು ಫಿಲ್ಮು ಮಿಸ್ ಮಾಡಿಲ್ಲ ಅವ್ರು.
ಓಕೆ ಓಕೆ ಸರ್, ಓಕೆ. ಹ್ಞೂ. ಅವ್ರು ಹಾಂ. ಓಕೆ.
ನನ್ನ ಫಿಲ್ಮು ಕಮ್ಮಿ ಅಂದರೂ ಒಂದು ನಾಲ್ಕು ನಾಲ್ಕು ಐದೈದು ಸಲ ನೋಡಿದ್ದೀನಿ.
ಅಬ್ಬಾ. ಅವ್ರು ಅವರ ಒಂದು ಇಷ್ಟು ಸಿನಿಮಾದಲ್ಲಿ ಫೇವ್ರೇಟ್ ಯಾರು? ಅದು ಕೇಳೋದು ತಪ್ಪಾಗತ್ತೆ.
ಹಾ, ಇಲ್ಲಿ ಎಲ್ಲಾರು ಫೇವ್ರೇಟ್.
ಫೇವ್ರೇಟ್ ಅಟ್ಲೀಸ್ಟ್. ಹ್ಞೂ.
ಒಬ್ಬರ ಬಗ್ಗೆ ಕೆಟ್ಟದ್ದು, ಒಬ್ಬರ ಬಗ್ಗೆ ಒಳ್ಳೇದು ಹೇಳೋದು ಅದು ಸರಿಗಿಲ್ಲ.
ಹಾಂ.
ಎಲ್ಲಾರು ನಾವು ಅದ್ರ ಬಗ್ಗೆ ಕೆಟ್ಟದ್ದು ಹೇಳೋದು ಬೇಡ, ಅದು ಇದು ಮಾಡೋದು ಬೇಡ ಅಲ್ವಾ?
ಓಕೆ. ಅದು ನಿಜಾನೇ, ಅದು ನಿಜ. ಪಾಸಿಟಿವ್ ಆಗಿ ಇರೋಣ, ಪಾಸಿಟಿವ್ ಆಗಿ ಹೇಳೋಣ.
ಇವ್ರು ಒಳ್ಳೆಯವರು, ಇವ್ರು ಕೆಟ್ಟವರು ಅಂತ ಹೇಳಕ್ಕೂ ಆಗಲ್ವಲ್ಲ ಅದ್ರಲ್ಲಿ.
ಹ್ಞೂ, ಹೌದು. ಅವರು ಮಾಡಿರೋ ಸಿನಿಮಾದಲ್ಲಿ ಫೇವ್ರೇಟ್ ಯಾವುದು ಸರ್ ನಿಮಗೆ?
ಫೇವ್ರೇಟು ಜಾಸ್ತಿ ಫೇವ್ರೇಟ್ ನೋಡಿದ್ದೆ ರಕ್ತ ಕಣ್ಣೀರು.
ರಕ್ತ ಕಣ್ಣೀರು, ಓಕೆ.
ಹಾ, ಅದು ಸ್ವಲ್ಪ ಜಾಸ್ತಿ ನೋಡಿದ್ದೀನಿ.
ಓಕೆ. ಉಪ್ಪಿ ಸರ್ ಕೂಡ ವೀಕೆಂಡ್ ವಿತ್.